ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ಇದು ಗುರುವಾರ ದಿನದ ವ್ಲಾಗು. ನಾನು ಇದನ್ನು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕಂತ ಹೇಳಿದ್ರೆ ಊರಲ್ಲಿ ಇವಾಗ ಮಳೆ ಬರ್ತಿರೋದ್ರಿಂದ ಸರಿಯಾಗಿ ಕರೆಂಟ್ ಇಲ್ಲ. ಸರಿಯಾಗಿ ಕರೆಂಟ್ ಇಲ್ಲದೆ ಇರೋದ್ರಿಂದ ಫೋನಲ್ಲಿ ಸರಿಯಾಗಿ ಚಾರ್ಜ್ ಇರಲ್ಲ. ಸೊ ನಾನು ಎಡಿಟ್ ಮಾಡೋದು ಸ್ವಲ್ಪ ತಡವಾಯಿತು. ನಾನು ನೆನ್ನೆ ಬೇಳೆ ಸಾಂಬಾರು ಮಾಡಿದ್ದೆ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಯಾಕಂದರೆ ನಾನು ಮಂಗಳವಾರದ ವೀಡಿಯೋವನ್ನು ಸಹ ಅಪ್ಲೋಡ್ ಮಾಡಿದ್ದೆ. ಈ ದಿನದ ಮಿನಿ ವ್ಲಾಗನ್ನು ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ, ಅಂದರೆ ಶಾರ್ಟ್ ವೀಡಿಯೋದಲ್ಲಿ ಇದೆ ನೋಡಿ. ನಾನೇನು ಸಾಂಬಾರು ಜಾಸ್ತಿ ಮಾಡಲ್ಲ, ಅಕಸ್ಮಾತ್ ಸಾಂಬಾರು ಉಳ್ಕೊಂಡ್ರೆ ಅದನ್ನು ವೇಸ್ಟ್ ಕೂಡ ಮಾಡೋದಿಲ್ಲ. ಅದನ್ನು ನಾಳೆ ಬೆಳಗ್ಗೆ ಉಳ್ಕೊಂಡು ಅದನ್ನೇ ಉಪಯೋಗಿಸ್ತೀವಿ. ಸೊ ಬೇಳೆ ಸಾಂಬಾರು ಇತ್ತಲ್ವ, ಅದನ್ನ ಬೇಯೋದಕ್ಕೆ ಇಟ್ಟಿದ್ದೀನಿ. ನಾನು ಮತ್ತು ಶಾರು ಇಬ್ಬರೇ ಇರೋದ್ರಿಂದ ನಿಮಗೆಲ್ಲ ಗೊತ್ತೇ ಇದೆ ಐಶು ಅಮ್ಮನ ಮನೇಲಿದ್ದಾಳೆ ಅಂತ, ರಜಕ್ಕೆ ಹೋಗಿದ್ದಾಳೆ ಅಂತ. ಸೊ ನಾನು ಮತ್ತು ಶಾರು ಇಬ್ಬರು ಹಾಲು ಕಾಯಿಸ್ಕೊಳ್ಳೋಕ್ಕೆ ಅಂತ ಇಟ್ಕೊಂಡೆ. ಇವಾಗ ಎರಡು ಪಾವು ಅಕ್ಕಿ ಹಾಕ್ತಾಯಿದ್ದೀನಿ. ಪಾತ್ರೆ ಕೂಡ ತೊಳೆದಿಟ್ಕೊಂಡೆ. ಇವತ್ತು ಪಾತ್ರೆ ಎಲ್ಲ ತೊಳ್ಕೊಂಡಿದ್ದೇನು ವೀಡಿಯೋ ಮಾಡ್ಕೊಳ್ಳಿಲ್ಲ, ಯಾಕಂದರೆ ನಾನೇ ಪಾತ್ರೆ ತೊಳ್ಕೊಂಡಿದ್ದು. ಶಾರು ಇನ್ನೂ ಮಲಗಿದ್ದಾಳೆ. ಇದು ನನಗೆ ಶಾರುಗೆ ಹಾಲು ಕಾಯೋದಕ್ಕೆ ಇಟ್ಟಿದ್ದೀನಿ, ಮತ್ತು ಸಾಂಬಾರು ಕೂಡ ಬಿಸಿ ಆಗೋದಕ್ಕೆ ಅಂತ ಇಟ್ಟಿದ್ದೀನಿ. ಅನ್ನಕ್ಕೂ ಕೂಡ ಅಕ್ಕಿಯನ್ನು ತೊಳೆದಿಟ್ಟಿದ್ದೀನಿ. ಸಾಂಬಾರನ್ನ ಇಳ್ಕಿ ಆಮೇಲೆ ಅನ್ನಕ್ಕೆ ಇಟ್ಕೊಳ್ಳೋಣ ಅಂತ. ಯಾಕಂದರೆ ಇನ್ನೊಂದು ಒಲೆ ಮೇಲೆ ಮಿಕ್ಕಿರೋ ಹಾಲಿದೆ, ಅದನ್ನು ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ನಿಮ್ಗೆ ಯಾವಾಗಲೂ ಹೇಳ್ತೀನಲ್ವ, ಹಾಲು ಮಾತ್ರ ಬೆಳಗ್ಗೆ ಎದ್ದ ತಕ್ಷಣ ಕಾಯಿಸಿಡ್ತೀನಿ. ಮಕ್ಕಳು ಕಾಯಿಸೋವಾಗಲೇ ನಾನು ಕೂಡ ಕಾಯಿಸ್ಕೊಂಡು ಬಿಡ್ತೀನಿ. ಆದರೆ ಅದನ್ನು ಕುಡಿಯೋದಕ್ಕೆ ಟೈಮ್ ಸಿಕ್ಕಿರಲ್ಲ, ಯಾವಾಗ ಆಗುತ್ತೋ ಆವಾಗ ಕುಡ್ದಿರ್ತೀನಿ. ಇವಾಗ ಬೆಳಗ್ಗೆ ಬೆಳಿಗ್ಗೆ ಮುದ್ದೆ ಮಾಡೋಕ್ಕೆ ಅಂದರೆ ಅವ್ರು ಬೇಜಾರು ಮಾಡ್ಕೊತಾರೆ. ಬೆಳಗ್ಗೆ ಬೆಳಗ್ಗೆ ಮುದ್ದೆ ಅಂದರೆ ರಾತ್ರಿ ಕೂಡ ಮುದ್ದೆ ಮಾಡಿದ್ದೆ ಅಲ್ವ, ರಾತ್ರಿ ಮುದ್ದೆ ಮಾಡಿಲ್ಲ ಅಂದರೆ ಬೆಳಗ್ಗೆ ಮುದ್ದೆ ಮಾಡಿದ್ರೆ ಏನು ಅನ್ಕೋತಿರ್ಲಿಲ್ಲ, ಬಟ್ ರಾತ್ರಿ ಕೂಡ ಮುದ್ದೆ ಮಾಡಿದ್ದೆ ಅಲ್ವಾ. ಆದ್ದರಿಂದ ಇವಾಗ ರಾಗಿ ಅಂಬ್ಲಿ ಮಾಡ್ಕೊಳ್ಳೋಣ, ಅನ್ನ ತಿನ್ನೋಕ್ಕೂ ಮುಂಚೆ ಅಂದ್ಕೊಂಡು ರಾಗಿ ಅಂಬ್ಲಿ ಮಾಡ್ತಾಯಿದ್ದೀನಿ. ರಾಗಿ ಅಂಬ್ಲಿ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಪ್ರತಿದಿನ ಕುಡಿದ್ರೂ ಸಹ ಏನೂ ಆಗಲ್ಲ, ತಂಪು ದೇಹಕ್ಕೆ. ಮತ್ತು ತೂಕ ಇಳಿಸ್ಬೇಕು ಅಂತ ಅಂದ್ಕೊಂಡಿರೋರು ಪ್ರತಿದಿನ ರಾಗಿ ಅಂಬ್ಲಿಯನ್ನು ಕುಡೀರಿ. ಮತ್ತು ಶುಗರ್ ಇರೋರಿಗೂ ರಾಗಿ ಒಳ್ಳೆಯದು ಅಂತ ಎಲ್ಲರಿಗೂ ಗೊತ್ತೇ ಇದೆ. ಯಾವಾಗಲೂ ಮೊಸರು ಅಥವಾ ಮಜ್ಜಿಗೆ ಇದ್ದರೆ ರಾಗಿ ಅಂಬ್ಲಿ ಜೊತೆಗೆ ಕಾಂಬಿನೇಷನ್ ಸಖತ್ತಾಗಿರುತ್ತೆ. ಆದರೆ ಇವತ್ತು ನಾನು ಮೊಸರನ್ನ ಎಪ್ಪಾಕಿರಲಿಲ್ಲ, ಆದ್ದರಿಂದ ಹಾಲೇ ಇತ್ತಲ್ವ, ಸೊ ಹಾಲನ್ನೇ ಹಾಕ್ಕೋತಾ ಇದ್ದೀನಿ. ನಂಗೆ ಪರ್ಸ್ನಲಾಗಿ ಹಾಲು ಹಾಕ್ಕೊಂಡು ಕುಡಿಯೋದಕ್ಕೆ ಇಷ್ಟ ಆಗುತ್ತೆ. ನಿಮಗೆ ಇಷ್ಟ ಆಗಿಲ್ಲ ಅಂದರೆ ಮೊಸರು ಹಾಕ್ಕೊಂಡೇ ಕುಡೀರಿ. ನಾನಿವಾಗ ತುಂಬ ದಿನ ಆಗಿತ್ತು ತಲೆಗೆ ಮೆಹಂದಿ ಹಾಕಿ. ಮೆಹಂದಿ ನಾನು ಯಾಕೆ ಹಾಕೋದು ಅಂತ ಹೇಳಿದ್ರೆ ಬಿಳಿ ಕೂದಲುಗೇನೆ. ಬಿಳಿ ಕೂದಲು ಎದ್ದು ಎದ್ದು ಕಾಣಿಸೋಷ್ಟು ಚೆನ್ನಾಗಿರಲ್ಲ ಅಂತ ಹೇಳಿ ಅದ್ರ ಕಲ್ಲರ್ಗೋಸ್ಕರನೇ ನಾನು ಹಾಕ್ಕೊಳ್ಳೋದಷ್ಟೆ. ನಾನಿಲ್ಲಿ ಹಾತಿ ಮೆಹಂದಿಯನ್ನು ಹಾಕೋತಾ ಇದ್ದೀನಿ. ಇದು ಮೂವತ್ತೈದು ರೂಪಾಯಿ ಇದೆ ಅಷ್ಟೇ. ಎಕ್ಸ್ಪೈರ್ ಡೇಟು ಇನ್ನು ಎರಡು ಸಾವಿರದ ಇಪ್ಪತ್ತೈದರ ತನಕ ಇದೆ. ಸೊ ನಾನು ಇದು ಒಂದು ಬೌಲ್ಗೆ, ಪ್ಲಾಸ್ಟಿಕ್ ಬೌ ಬೌಲ್ಗೆ ಯಾವಾಗಲೂ ಹಾಕ್ಕೊಳ್ಳೋದು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಗಂಟಾಗ್ಬಿಡುತ್ತೆ ಅದು. ಸೊ ನಿಧಾನವಾಗಿ ಕಲಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಬೆಳಗ್ಗೆ ಹತ್ತು ನಲ್ವತ್ತಾಗಿದೆ. ಇವಾಗ ಕಲಸಿಡ್ತಾ ಇದ್ದೀನಿ. ನಾನು ರಾತ್ರಿಗೆ ಹಾಕೊ ಅಂದರೆ ಸಂಜೆಗೆ ಹಾಕೋತೀನಿ ನಾಲ್ಕು ಗಂಟೆಗೆ. ಒಂದು ಹಾಫ್ ಆನ್ ಅವರ್ ಅಥವಾ ಒನ್ ಅವರ್ ಬಿಟ್ಟು ತೊಳ್ಕೊತೀನಿ.
ಡೈಲಿ ನಮಗೆ ತಿಂಡಿ ಏನು ಮಾಡೋದು ಅಂತಲೇ ಯೋಚನೆ ಆಗಿಬಿಡುತ್ತೆ. ಅದಕ್ಕೆ ನಾಳೆ ದೋಸೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ದೋಸೆಗೆ ನೆನೆ ಹಾಕ್ತಾಯಿದ್ದೀನಿ. ನಾನು ಮೆಂತ್ಯ ಬೇರೆ ಎಲ್ಲೂ ಯೂಸ್ ಮಾಡದೇ ಇರೋದ್ರಿಂದ ಮೆಂತ್ಯ ತುಂಬ ಒಳ್ಳೇದಲ್ವ, ಅದರಿಂದ ದೋಸೆ ಇಡ್ಲಿ ಮಾಡುವಾಗ ಹಾಕೇ ಹಾಕ್ತೀನಿ. ಮಳೆ ಇವಾಗ ಚೆನ್ನಾಗಿ ಬರ್ತಿರೋದ್ರಿಂದ ಗಿಡದ ಮಧ್ಯ ಮಧ್ಯ ಕಳೆ ಕೂಡ ಚೆನ್ನಾಗಿ ಬರ್ತಿದೆ. ಕಳೆ ಜೊತೆಗೆ ಅಲ್ಲಿ ಸೊಪ್ಪು ಕೂಡ ಚೆನ್ನಾಗಿ ಬಂದಿತ್ತು. ಅದಕ್ಕೆ ನಾನು ಉಪ್ಪು ಸಾಂಬಾರು ಅಥವಾ ಏನಾದರೂ ಮಾಡೋಣ ಅಂದ್ಕೊಂಡು ಸೊಪ್ಪು ಕುಯ್ಕೊಂಡು ಬಂದೆ. ಇದು ದೊಗ್ಳುಗೆರೆ ಸೊಪ್ಪು ಅಂತ ಎಲ್ಲ ಕಡೆ ಸಿಗುತ್ತೆ. ಉಪ್ಪು ಸಾಂಬಾರಿಗೆ ತುಂಬ ಚೆನ್ನಾಗಿರುತ್ತೆ. ಇದು ಗಣಕೆ ಸೊಪ್ಪು. ನಾನು ಗಣಕೆ ಸೊಪ್ಪಿನ ಪಜ್ಜಿ ಮಾಡೋಣ ಅಂತ ಸಪ್ರೇಟಾಗಿ ಬಿಡಿಸಿಟ್ಟೆ. ಆದರೆ ಗಣಕೆ ಸೊಪ್ಪು ತುಂಬಾ ಕಮ್ಮಿ ಇತ್ತು. ಅದಕ್ಕೆ ಎಲ್ಲ ಸೊಪ್ಪನ್ನು ಹಾಕಿ ಪಜ್ಜಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅದಕ್ಕೂ ಮುಂಚೆ ಇದು ಸಂಜೆ ವ್ಲಾಗು. ಕಾಫಿ ಕಾಯಿಸ್ಕೊಂಡ್ವಿ ನಾನು ಮತ್ತು ಶಾರು. ಅಂದರೆ ನನ್ನ ಹಸ್ಬೆಂಡು ಕಾಫಿ ಕಾಯಿಸ್ಕೊಡು ಅಂತ ಕೇಳಿದ್ರು. ಅವರು ಕಾಯಿಸೋದ್ಮೇಲೆ ನಮ್ಮದು ಏನು, ನಾವು ಕುಡ್ಕೊಳ್ಳೋಣ ಅಂದ್ಕೊಂಡು ನಾನು ಮತ್ತು ಶಾರು ಕೂಡ ಕಾಫಿಯನ್ನು ಕಾಯಿಸ್ಕೊಂಡ್ವಿ. ನನಗೆ ಕಾಫಿ ಜೊತೆಗೆ ಬಿಸ್ಕೆಟ್ನ ಡಿಪ್ ಮಾಡ್ಕೊಂಡು ತಿನ್ನೋದು ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ಮೊದಲು ಕಾಫಿ ಕುಡ್ಕೊಳ್ಳೋಣ ಅಂದ್ಕೊಂಡು ಕಾಫಿ ಕುಡಿತಾ ಇದ್ದೀನಿ. ಹಾಲೇನಾದರೂ ಆಗಿಬಿಟ್ರೆ ನಾನು ಒಂದು ಐದಾರು ಬಿಸ್ಕೆಟ್ನ ಹಾಲೊಳಗಡೆ ಹಾಕ್ಬಿಟ್ಟು ಸ್ಪೂನಲ್ಲಿ ತಿನ್ನೋದು ಇವಾಗಲೂ ಸಹ ಇಷ್ಟ ಆಗುತ್ತೆ. ಕೆಲವೊಮ್ಮೆ ಹಾಗೆ ಮಾಡ್ಕೊಂಡು ತಿಂತಿರ್ತೀನಿ. ಇವಾಗ ಬೆಳಗ್ಗೆ ನೆನೆ ಹಾಕಿದ್ದೆ ಅಲ್ವಾ ದೋಸೆಗೆ, ಆಡ್ಸಾಕೋಣ ಅಂದ್ಕೊಂಡು ಬಂದೆ. ಸ್ವಲ್ಪ ಅನ್ನ ಹಾಕಿದ್ರೆ ದೋಸೆ ಸಾಫ್ಟಾಗಿ ಬರುತ್ತೆ, ಅದರಿಂದ ಅನ್ನ ಹಾಕ್ತಾಯಿದ್ದೀನಿ. ಎಲ್ಲರ ಮನೇಲಿ ಹಾಕ್ತೀರಾ ಅಂತ ಗೊತ್ತು. ಮೊದಲೆಲ್ಲ ತಂಗ್ಳನ್ನ ಉಳ್ಕೊಂಡ್ರೆ ದೋಸೆಗೆ ನೆನೆ ಹಾಕ್ತಿದ್ರು. ಆದರೆ ನೆನ್ನೆ ಅನ್ನ ಎಲ್ಲ ಹಾಕಿದ್ರೆ ಅದು ಹೆಲ್ತಿಗೆ ಒಳ್ಳೇದಲ್ಲ ಅಲ್ವಾ. ನಾನು ಇವತ್ತಿನ ಅನ್ನನೇ ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಜಾಸ್ತಿ ಆಯಿತು, ಅದಕ್ಕೆ ನೀರು ಸ್ವಲ್ಪ ಆಚೆ ಬರ್ತಿದೆ. ನಾವು ಮೂರೇ ಜನ ಇದ್ದಿದ್ದರಿಂದ ನಾನು ಒಂದೂವರೆ ಪಾವ್ ಅಷ್ಟೇ ಹಾಕಿದ್ದೆ ದೋಸೆಗೆ. ಶಾರು, ನಾನು ಮತ್ತು ನನ್ನ ಹಸ್ಬೆಂಡ್ ಇರೋದಲ್ವ, ಐಶು ಇಲ್ಲ ಅಲ್ವಾ, ಅದಕ್ಕೆ. ನನ್ನ ಚಪ್ಪಲಿ ಆಚೆ ಆಯ್ತಾ? ನನ್ನ ಚಪ್ಪಲ್ ಆಚೆ ಆಯ್ತಾ? ಪಪ್ಪನ್ ಇವಾಗತ್ತು ಗುರುವಾರ ಆಗಿರೋದ್ರಿಂದ ಧರ್ಮಸ್ಥಳ ಸಂಘ ಕಟ್ಟೋದಿದೆ, ಅದರಿಂದ ಕಟ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀನಿ. ನಾನು ನಾಲ್ಕು ಗಂಟೆ ಅಷ್ಟರಲ್ಲಿ ಹಾಕೊಳ್ಳೋಣ ಅಂದ್ಕೊಂಡೆ ತಲೆಗೆ ಮೆಹಂದಿಯನ್ನು. ಆಲ್ರೆಡಿ ಐದು ಗಂಟೆ ಐದೂವರೆ ಆಗಿದೆ. ಇವಾಗ ಹಾಕೋತಾ ಇದ್ದೀನಿ. ನಾನು ಯಾವಾಗಲೂ ನೈಟ್ ಕಲಸಿಟ್ಟು ಬೆಳಿಗ್ಗೆ ಹಾಕೋತಾ ಇದ್ದೆ. ಒಂದು ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡ್ತಿದ್ದೆ. ಆದರೆ ಇವತ್ತು ರಾತ್ರಿ ಮರ್ತುಬಿಟ್ಟೆ ಹಾಕೊಳ್ಳೋದನ್ನ, ಅದಕ್ಕೆ ಬೆಳಿಗ್ಗೆ ನೆನೆ ಹಾಕೋದಕ್ಕೆ ಅಂತ ಕಲಸಿಟ್ಟಿದ್ದೆ. ಇವಾಗ ಚೆನ್ನಾಗಿ ನೆಂದು ಕಲರ್ ಬಿಟ್ಕೊಂಡಿತ್ತು, ನೀವು ನೋಡಿದ್ರಿ ಅನಿಸುತ್ತೆ. ಸೊ ಎಲ್ಲ ಕಡೆ ಹಾಕೋಬೇಕು, ಇಲ್ಲ ಅಂತ ಅಂದರೆ ಒಂದು ಕೂದಲು ಮಿಸ್ ಆದರೂ ಅದು ವೈಟ್ ಹೇರ್ ಎದ್ದು ಕಾಣುತ್ತೆ. ಸೊ ಅದು ಅದಕ್ಕೆ ನಾನೇ ಕನ್ನಡಿ ಮುಂದೆ ಹಾಕೋತಾ ಇದ್ದೀನಿ, ಎಲ್ಲ ಕಡೆ ಹರಡೋ ಹಾಗೆ ಹಾಕೋತಾ ಇದ್ದೀನಿ. ನೀವು ಹಾಕೊಳ್ಳುವಾಗ ಕೈಗೆ ಕವರ್ ಹಾಕ್ಕೊಂಡು ಹಾಕ್ಕೊಳ್ಳಿ, ಪ್ಲಾಸ್ಟಿಕ್ ಕವರ್, ಇಲ್ಲಾಂದರೆ ಗ್ಲೌಸ್ ಏನಾದರೂ ಇದ್ದರೆ ಹಾಕ್ಕೊಳ್ಳಿ. ಯಾಕಂತ ಹೇಳಿದ್ರೆ ಮೆಹಂದಿ ಬೇಗ ಕೈಗೆ ಹಿಡಿದು ಬಿಡುತ್ತೆ. ಮೆಹಂದಿ ಎಲ್ಲ ನೀಟಾಗಿ ಹಾಕಾಯಿತು. ಹಾಕ್ಬಿಟ್ಟು ಒಂದು ಎರಡೇ ನಿಮಿಷ ಆಗಿಲ್ಲ ನೋಡಿ, ಎಷ್ಟು ಬೇಗ ಕಲರ್ ಆಗಿದೆ ಕೈಗೆ, ಬೇಗ ಆಗುತ್ತೆ. ನಾನು ಯಾವಾಗಲೂ ರಾತ್ರಿ ಹೊತ್ತೇ ಹಾಕ್ತಿ, ಅಂದರೆ ರಾತ್ರಿ ಹೊತ್ತೇ ಕಲಸಿಟ್ಟು ಬೆಳಗ್ಗೆ ಹೊತ್ತು ಹಾಕ್ತಿದ್ದೆ.
ಇವತ್ತು ಸಂಜೆ ಸ್ನಾನ ಮಾಡೋಣ ಅಂದ್ಕೊಂಡು ಬೆಳಗ್ಗೆ ಕಲಸಿಟ್ಟಿದ್ದೆ, ಇವಾಗ ಸಂಜೆ ಹಾಕ್ಕೊಂಡಿದ್ದೀನಿ. ಒಂದು half an hour or one ಅವರಲ್ಲಿ ತೊಳ್ಕೊತೀನಿ. ನಾನು ಸೋಮವಾರದಿಂದನೇ ಪಾಠ ಶುರು ಮಾಡ್ತೀನಿ ಅಂತ ನಿಮಗೆಲ್ಲ ಹೇಳಿದ್ದೆ. ಆದರೆ ಮಕ್ಕಳು ರಜಾ ಮುಗಿಯೋವರೆಗೂ ಯಾರೂ ಟ್ಯೂಷನಿಗೆ ಬರಲ್ಲ. ಇವತ್ತೇನೋ ಇವರಿಬ್ಬರು ಬಂದಿದ್ದಾರೆ. ಇನ್ನೇನು ಸೋಮವಾರದಿಂದ ಎಲ್ಲರಿಗೂ ಸ್ಕೂಲ್ ಶುರು ಆಗ್ತಿದೆ. ಸೊ ಸೋಮವಾರದಿಂದನೇ ಎಲ್ಲ ಬರಲಿ. ನಾನು ಸೊಪ್ಪೆಲ್ಲ ಬಿಡಿಸಿ ಇಟ್ಕೊಂಡಿದ್ದೆ, ನಲ್ಲಿ ನೀರು ಸಹ ಇವಾಗ ಬಂದಿತ್ತು, ಅದಕ್ಕೆ ತೊಳೆದಿಟ್ಕೊಂಡಿದ್ದೀನಿ. ನೋಡಿ, ಪಜ್ಜಿಗೆ ಏನೇನು ಬೇಕು ಅಂತ ನೋಡ್ಕೊಳ್ಳಿ. ಬೆಳ್ಳುಳ್ಳಿ, ಚಕ್ಕೆ ಲವಂಗ ಪುಡಿ, ಶುಂಠಿ, ಈರುಳ್ಳಿ, ಒಂದಪ್ಪ ಈರುಳ್ಳಿ, ಕಾಯಿ ತುರಿ ಸ್ವಲ್ಪ ಹಾಕ್ಕೊಳ್ಳಿ, ಖಾರದ ಪುಡಿ ಸಹ ಸ್ವಲ್ಪ ಹಾಕ್ಕೊಳ್ಳಿ. ಆದರೆ ಟೊಮೊಟೊ ಹಾಕ್ಕೋಬೇಡಿ. ಟೊಮೊಟೊ ಹಾಕೊಂಡ್ರೆ ಸೇಮ್ ಸಾಂಬಾರು ಥರ ಆಗಿಬಿಡುತ್ತೆ. ಈರುಳ್ಳಿ ಸ್ವಲ್ಪ ಒಗ್ಗರಣೆಗೆ ಜಾಸ್ತಿನೇ ಹೆಚ್ಕೊಂಡಿದ್ದೀನಿ, ಯಾಕಂದರೆ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನಾನು ಮತ್ತೊಂದು ಸಲ ತೋರಿಸ್ತಾ ಇದ್ದೀನಿ ಏನೇನು ಮಸಾಲೆ ಬೇಕು ಅಂತ ನೋಡ್ಕೊಳ್ಳಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಬೆಳ್ಳುಳ್ಳಿ ಪಜ್ಜಿಗೂ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತಲ್ವ, ಸೊ ಹಾಗೆ ನಾನು ಇಲ್ಲಿ ಎಲ್ಲವನ್ನು ಒಟ್ಟಿಗೆ ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ. ಆದರೆ ನುಣ್ಣಗೆ ರುಬ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಬಾಣಂತಿಯರಿಗೆ ಟೊಮೊಟೊ ಹಾಕಿದ ಸಾಂಬಾರೆಲ್ಲ ಕೊಡಬಾರ್ದು, ಜಾಸ್ತಿ ನೀರು ಥರ ಇರೋ ಸಾಂಬಾರು ಕೊಡಬಾರ್ದು ಅಂತ ನಮ್ಮ ಹಳ್ಳಿ ಕಡೆ ಹೇಳ್ತಿರ್ತಾರಲ್ವ. ಸೊ ಈ ಥರ ಪಜ್ಜಿಗಳನ್ನ ಮಾಡಿಕೊಟ್ರೆ ಸೊಪ್ಪು ಹಾಕಿರೋದ್ರಿಂದ ಅವ್ರಿಗೆ ತುಂಬ ಒಳ್ಳೆಯದು ಆಗುತ್ತೆ, ಮತ್ತು ಮಕ್ಕಳಿಗೆ ಹಾಲು ಕೂಡ ಬರುತ್ತೆ. ನಾನಿಲ್ಲಿ ಎಲ್ಲ ಥರ ಸೊಪ್ಪನ್ನು ಮಿಕ್ಸ್ ಮಾಡಿ ಪಜ್ಜಿ ಮಾಡಿದ್ದೀನಿ. ಆದರೆ ನೀವು ಮಾಡೋವಾಗ ಸಬ್ಸಿಗೆ ಸೊಪ್ಪನ್ನೇ ಸಪ್ರೇಟಾಗಿ ಪಜ್ಜಿ ಮಾಡಿಕೊಂಡ್ರೆ ಅಥವಾ ಗಣಕೆ ಸೊಪ್ಪಿಂದ ಸಪ್ರೇಟಾಗಿ ಪಜ್ಜಿ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಆಗ ನೀವು ಅಂದ್ಕೊಳ್ಬಹುದು ಗಣಕೆ ಸೊಪ್ಪು ಕಹಿ ಬರುತ್ತೆ ಅಂತ. ಪಜ್ಜಿ ಮಾಡೋದ್ರಿಂದ ನಿಜವಾಗ್ಲೂ ಒಂದು ಸ್ವಲ್ಪನೂ ಕಹಿ ಬರೋದಿಲ್ಲ. ಟ್ರೈ ಮಾಡಿ, ಟ್ರೈ ಮಾಡಾದಮೇಲೆ ಹೇಗಿತ್ತು ಅನ್ನೋದನ್ನು ಹೇಳಿ. ನಾನಿವತ್ತು ಹಾಕಿದ ಸೊಪ್ಪು ಸ್ವಲ್ಪ ಜಾಸ್ತಿನೇ ಆಯಿತು, ಇನ್ನು ಸ್ವಲ್ಪ ಸೊಪ್ಪು ಕಮ್ಮಿ ಹಾಕಿದ್ರೂ ಚೆನ್ನಾಗಿರುತ್ತೆ. ಇಲ್ಲಿ ನಿಮ್ಗೆ ನೋಡಿದ್ರೆ ಜಾಸ್ತಿ ಸೊಪ್ಪಿದೆ ಅಂತ ಕಾಣಿಸ್ತಿದೆ, ಆದರೆ ಒಗ್ಗರಣೆಗೆ ಹಾಕಿ ಎಣ್ಣೆಲಿ ಚೆನ್ನಾಗಿ ಫ್ರೈ ಆದಮೇಲೆ ಸೊಪ್ಪು ಸ್ವಲ್ಪ ಕಡಿಮೆ ಆದಂಗೆ ಅನಿಸುತ್ತೆ. ಆದರೂ ಇವತ್ತು ಹಾಕಿರೋ ಸ್ವಲ್ಪ ಸ್ವಲ್ಪ ಜಾಸ್ತಿನೇ ಆಯಿತು ಪಜ್ಜಿಗೆ. ನೀವು ಬೇಕಾದ್ರೆ ಇನ್ನು ಸ್ವಲ್ಪ ಕಮ್ಮಿ ಹಾಕ್ಕೋಬಹುದು. ತುಂಬ ದಿನದಿಂದ ಕೇಳಬೇಕಂತ ಅಂದ್ಕೊಂಡೆ. ಶಿಲ್ಪಾ ಸಿಸ್ಟರ್ ನಂದು ವಿಡಿಯೋ ಒಂದು ಮಿಸ್ ಮಾಡದೆ ನೋಡ್ತಿದ್ರಿ ಮತ್ತು ಕಮೆಂಟ್ ಮಾಡ್ತಿದ್ರಿ. ಯಾಕೋ ಇತ್ತೀಚೆಗೆ ನೀವು ಕಮೆಂಟ್ ಮಾಡ್ತಿಲ್ಲ, ನೋಡ್ತಿಲ್ವಾ ಅಥವಾ ನೋಡ್ತಿದ್ದೀರಾ ಅನ್ನೋದನ್ನು ನೆಕ್ಸ್ಟ್ ಈ ವಿಡಿಯೋ ನೋಡಿದಾಗ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ನಗು ನೋಡೋದಕ್ಕೋಸ್ಕರನೇ ವಿಡಿಯೋ ನೋಡ್ತೀನಿ ಅಂತ ಹೇಳ್ತಿದ್ರಿ. ನಾನು ಮೊದಲಿನ ಥರ ನೋವನ್ನು ಹಂಚೋದಕ್ಕಿಂತ ನಗುವನ್ನೇ ಇತ್ತೀಚೆಗೆ ಹಂಚ್ತಾ ಇದ್ದೀನಿ. ಸೊ ನನ್ನ ಖುಷಿಗೋಸ್ಕರ ನೀವು ನನಗೆ ಕಮೆಂಟ್ ಮಾಡಲೇಬೇಕು. ನಾನು ಮೊದಲೇ ಹೇಳ್ದೆ ಅಲ್ವಾ, ಖಾರದ ಪುಡಿ ಮತ್ತು ಕಾಯಿಯನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ ಅಂತ. ಇಲ್ಲಿ ನೋಡಿ, ಜಾಸ್ತಿ ನಾನು ಹಾಕ್ಕೊಂಡಿಲ್ಲ. ಯಾಕಂತ ಹೇಳಿದ್ರೆ ಜಾಸ್ತಿ ನೀರು ಹಾಕಿದ್ರೆ ಸಾಂಬಾರು ಥರ ಆಗಿಬಿಡುತ್ತೆ. ಸೊ ಇದು ಪಜ್ಜಿ ಅಂದರೆ ಸ್ವಲ್ಪ ಗಟ್ಟಿಗಿದ್ರೆ ಚೆನ್ನಾಗಿರುತ್ತೆ. ನೀವು ಅನ್ನಕ್ಕೆ ಸ್ವಲ್ಪ ಹಾಕ್ಕೊಂಡ್ರು ಸಾಕು ಅಂತ ಅನಿಸುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಪ್ರತಿದಿನ ನಾನು ವಿಶೇಷವಾದ ಅಡುಗೆ ಮಾಡದೇ ಇದ್ದರೂ ಸಹ ನಮ್ಮನೇಲಿ ಹೇಗೆ ಬೇರೆ ರೀತಿ ಮಾಡ್ತೀನಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದಕ್ಕೆ ಉಪ್ಪನ್ನು ಸಹ ಸರಿಯಾಗಿ ಹಾಕಬೇಕು. ಸ್ವಲ್ಪ ಉಪ್ಪು ಜಾಸ್ತಿ ಆದರೂ ಅಷ್ಟು ಚೆನ್ನಾಗಿರಲ್ಲ. ನಾವು ಯಾವಾಗಲೂ ಉಪ್ಪು ಸಾರು ಅಥವಾ ಮಸೊಪ್ಪು ಅಷ್ಟೇ ಸೊಪ್ಪಲ್ಲಿ ಮಾಡ್ತಿರ್ತೀವಿ. ಈ ರೀತಿ ಒಂದು ಸಲ ಮಾಡ್ಕೊಂಡು ನೋಡಿ. ಮೆಂತ್ಯ ಸೊಪ್ಪಲ್ಲೂ ಸಹ ಮಾಡಬಹುದು. ಇವಾಗಂತೂ ತರಕಾರಿ ರೇಟು ತುಂಬಾ ಜಾಸ್ತಿ ಆಗಿದೆ. ಅದರಿಂದ ಸೊಪ್ಪಲ್ಲಿ ಸ್ವಲ್ಪ ಅಡುಗೆ ಮಾಡಿಕೊಂಡ್ರೆ ಒಂದೆರಡು ದಿನ ಇದೇ ಆಗುತ್ತೆ. ಬಜ್ಜಿಗಳನ್ನ ಒಂದೆರಡು ದಿನ ಇಟ್ಕೊಂಡು ಊಟ ಮಾಡಬಹುದು, ಅದೇನು ಕೆಡೋದಿಲ್ಲ. ಅಂದರೆ ಸ್ವಲ್ಪ ಬಿಸಿ ಮಾಡ್ಕೋಬೇಕಾಗತ್ತೆ. ಎಲ್ಲ ಅಡುಗೆಗಳಿಗೂ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಫ್ಲೇವರ್ ಚೆನ್ನಾಗಿರುತ್ತೆ. ಈ ಸಲ ಸಂತೆಗೆ ಹೋಗಿರಲಿಲ್ಲ ಅಲ್ವಾ, ಸೊ ಕೊತ್ತಂಬರಿ ಸೊಪ್ಪು ತಂದಿಲ್ಲ. ಅದರಿಂದ ನಾನು ಯಾವ ಅಡುಗೆಗೂ ಕೊತ್ತಂಬರಿ ಸೊಪ್ಪು ಹಾಕ್ತಿಲ್ಲ ಅಷ್ಟೇ. ನೋಡಿ, ಇವಾಗ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ. ಹೀಗೆ ಎಣ್ಣೆ ಬಿಟ್ಕೊಂಡಿದೆ ಅನ್ನುವಾಗ ಸ್ಟವನ್ನು ಆಫ್ ಮಾಡ್ಕೊಳ್ಳಿ. ಇದನ್ನು ಬಿಸಿ ಬಿಸಿ ಅನ್ನೋದ್ರ ಜೊತೆಗೆ ಹಸುವಿನ ತುಪ್ಪ ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ನಮ್ಮ ಮನೆಯಲ್ಲಿ ಸದ್ಯಕ್ಕೆ ಹಸುವಿನ ತುಪ್ಪ ಇರಲಿಲ್ಲ, ಅದರಿಂದ ನಾನು ಹಾಕಿಲ್ಲ. ಈ ಪಜ್ಜಿ ಅಂತೂ ಶಾರುಗೆ ತುಂಬಾ ಇಷ್ಟ ಆಯಿತು. ಅಮ್ಮ ತುಂಬ ಚೆನ್ನಾಗಿದೆ, ನಾನ್ ವೆಜ್ ತಿಂದಂಗೆ ಆಗ್ತಿದೆ ಅಮ್ಮ ಅಂತ ಹೇಳ್ತಿದ್ಲು. ಪ್ರತಿದಿನ ಅದೇ ಥರ ಸಾಂಬಾರು ಮಾಡೋದಕ್ಕಿಂತ ಈ ರೀತಿ ವಿಶೇಷವಾಗಿ ಮಾಡಿಕೊಟ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಜೊತೆಗೆ ನಂಚ್ಕೊಳ್ಳೋದಕ್ಕೆ ಒಂದು ಮೊಟ್ಟೆ ಇದ್ರಂತೂ ಇನ್ನೂ ಸಖತ್ತಾಗಿರುತ್ತೆ. ಇಲ್ಲಿಗೆ ಇವತ್ತಿನ ವ್ಲಾಗ್ ಮುಕ್ತಾಯವಾಗ್ತಿದೆ. ಧನ್ಯವಾದಗಳು.